ದಯಮಾಡಿ ಒಂದು ದೊಡ್ಡ ಚಪ್ಪಾಳೆಯನ್ನ ತಟ್ಟಿ ನಾಡಿನ ರೈತ ಉತ್ಸಾಹ ಎಲ್ಲ ನಮ್ಮ
ಅಂತ ಹೇಳಿ ಚಾಮುಂಡೇಶ್ವರಿಯನ್ನ ಈ ನಾಡಹಬ್ಬವನ್ನಾಗಿ ಆಚರಿಸುವಂತ ಪ್ರತೀತಿ ರಾಜರ ಕಾಲದಿಂದಲೂ ನಡೆದುಕೊಂಡು ಬಂದಿರುವಂತ ಹಾದಿ. ಆ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಮಹಾನಗರ ಪಾಲಿಕೆ ಹಲವಾರು ವರ್ಷಗಳಿಂದ ಎಲ್ಲಾ ದಸರಾಗಳನ್ನ, ಈಗ 14ನೇ ದಸರಾವನ್ನ ನಾವು ತುಂಬಿಕೊಂಡಿದ್ದೀವಿ. ಅದರಲ್ಲಿ ಬಹಳ ವಿಶೇಷವಾದಂತ ಶಕ್ತಿಯನ್ನು ಕೊಡುವಂತ ಕೆಲಸವನ್ನ ರೈತರಿಗೆ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಚಾಲನೆಯನ್ನು ಕೊಟ್ಟಂತ ಅಂದಿನ ನಗರಸಭಾ ಅಧ್ಯಕ್ಷರು ಹಾಗೂ ಇಂದಿನ ಶಾಸಕರು ಆದಂತಹ ಚನ್ನಬಸಪ್ಪನವರ ಇಚ್ಛೆಯಂತೆ ಅದು ನಡೀತಾ ಇದೆ. ಹಾಗಾಗಿ
ಕಬ್ಬು, ಶುಂಠಿ ಮತ್ತು ಅದರ ಜೊತೆಗೆ ನಿರುದ್ಯೋಗಿಯಾಗಿ ಸ್ವಲ್ಪ ಟೈಮ್ನಲ್ಲಿ ರೈತರಿಗೆ ಎಲ್ಲಾ ಟೈಮ್ನಲ್ಲಿ ಕೆಲಸ ಇಲ್ಲ, ಇರಲ್ಲ. ಆದ್ರಿಂದ ಒಂದು ಸಣ್ಣದೊಂದು ಕೊಬ್ಬರಿ ಎಣ್ಣೆ ಮಿಷನ್ ಅನ್ನು ಹಾಕೊಂಡಿದ್ದೇನೆ. ಅಲ್ಲಿ 25 ಕಿಲೋಮೀಟರ್ ವ್ಯಾಪ್ತಿ, ಅಂದ್ರೆ ಸೊರಬ ನಮ್ಮ ಏರಿಯಾದಿಂದ 25 ಕಿಲೋಮೀಟರ್, ಸಿರ್ಸಿ 25 ಕಿಲೋಮೀಟರ್, ಸಿದ್ದಾಪುರ 26 ಕಿಲೋಮೀಟರ್, ಬನವಾಸಿ 16 ಕಿಲೋಮೀಟರ್. ಆ ವ್ಯಾಪ್ತಿಯಲ್ಲಿ ಯಾವುದೋ ಒಂದು ಕೊಬ್ಬರಿ ಎಣ್ಣೆ ಮಿಲ್ ಇರಲಿಲ್ಲ ಮತ್ತು ಖಾರ ಪುಡಿ ಮಾಡ್ತಕ್ಕಂಥ ಮಿಷನ್ ಇರಲಿಲ್ಲ. ಅವನ್ನೆಲ್ಲವನ್ನೂ ನಾನು ಇಟ್ಕೊಂಡಿದ್ದೇನೆ. ಮತ್ತು ಅದು ಅಲ್ಲದೆ ಆ ಕೆಲಸದ ಜೊತೆಗೆ ಸಿಮೆಂಟ್ ಕಿಟಕಿ, ಸಿಮೆಂಟಿನ ಬಾಗಿಲು, ಆ ಪ್ರಾಡಕ್ಟ್ ಅವನ್ನು ಸಮೇತ ನಮ್ಮ ಮಿತ್ರರು ನಮ್ಗೆ ಚೆನ್ನಾಗಿ ಮಾಡ್ಕೊಡ್ಬೇಕು, ಬಂದೋಬಸ್ತಾಗಿರ್ಬೇಕು ಅಂದಲ್ಲಿ ಆ ಕೆಲಸನೂ ಮಾಡ್ಕೊಡ್ತೇನೆ. ನನಗೆ ಹಾಲೀಗ 74 ವರ್ಷ. ನಾವು ಬೆಳಗಿನ ಜಾವ 5 ಗಂಟೆ ಕೇಳ್ತೀನಿ, ರಬ್ಬರ್ ಕೆಲಸವನ್ನು ನಾನೇ ಮಾಡ್ತೀನಿ. ರಬ್ಬರ್ ಅದು ರಬ್ಬರ್ ಟ್ಯಾಪಿಂಗ್ ಅನ್ನು ಮಾಡಿಬಿಟ್ಟು 1-1.5 ತಾಸಿನಲ್ಲಿ ಮುಗೀತದೆ. ಇವತ್ತೇ ರೈತರು ರಬ್ಬರ್ ಅನ್ನು ತೆಗೆದಿದ್ದಾರೆ.
ಅದ್ರ ಜೊತೆ ತಾಳೆ ಇಟ್ಕೊಂಡು ತಾಳೆಯನ್ನು ತೆಗೆದಿದ್ದಾರೆ. ಇವತ್ತು ನಮ್ಮ ದೇಶಕ್ಕೆ ನಾವೇನಾದ್ರೂ ಉತ್ತಮವಾದ ಕೊಡುಗೆ ಕೊಡ್ತೇವೆ ಅಂದ್ರೆ ರಬ್ಬರು ಮತ್ತು ತಾಳೆ. ಅಡಿಕೆ ಎಲ್ಲರೂ ಬೆಳೀತಾರೆ, ಅಡಿಕೆ ನಮ್ದು ಇದೆ. ಈಗ ನೋಡಿದ್ರೆ ನಮ್ಮ ಮಲ್ನಾಡು ಏರಿಯಾದಲ್ಲಿ ಅಡಿಕೆ ಎಲ್ಲ ಹೋಯ್ತು, 50% ಹೋಗಿದೆ, ಅಡಿಕೆ ಏನು ಉಳಿಲಿಲ್ಲ. ರೈತರು ಈಗ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಂಗಾಗಿದೆ. ಔಷಧಿ ಅಂಗಡಿಯವರಿಗೆ ದೊಡ್ಡ ಲಾಭ. ಹಿಂಗಾಗಿದೆ ಅಂದ್ಬಿಟ್ಟು ಒಂದಿಷ್ಟು ಔಷಧಿ ಕೊಟ್ರು, ಹೊಡೀರಿ ಇದನ್ನ ಅಂದ್ರು, ಅದನ್ನು ಹೊಡೆದು ಇದನ್ನು ಹೊಡೆದು ಅಡಿಕೆ ಎಲ್ಲ ಹೋಯ್ತು ನಮ್ಮ ಭಾಗದಲ್ಲಿ. ಈ ರಬ್ಬರ್ನವ್ರು ನಾವು ಆರಾಮಿದ್ದೀವಿ. ನಿಮ್ಗೆ ಹೇಳ್ಬೇಕಾದ್ರೆ ಡೈಲಿ 100 ಗಿಡ, 300 ಗಿಡ ಇಟ್ಕೊಂಡ್ರೆ ನನಗೆ 60,000 ರೂಪಾಯಿ ತಿಂಗಳ ಸಿಗ್ತದೆ. ಈ ಮೂರು ಶಿಫ್ಟ್ ಮಾಡ್ಕೊಂಡಿದ್ದೆ, ಇವತ್ತು 100 ಗಿಡ, ನಾಳೆ 100 ಗಿಡ, ನಾಡ್ದು 100 ಗಿಡ, ಹಂಗೆ ಒಂದು 300 ಗಿಡದಲ್ಲಿ ನನ್ಗೆ 50ರಿಂದ 60,000 ರೂಪಾಯಿ ತಿಂಗಳ ಸಿಗ್ತದೆ. ಬೆಳಗ್ಗೆ ಮಾಡ್ತಕ್ಕಂಥದ್ದು ಒಂದು ಕೆಲಸ, ಒಂದೇ ಒಂದು ತಾಸು ಕೆಲಸ, ಮಧ್ಯಾಹ್ನ ಒಂದು ತಾಸು, ಸಾಯಂಕಾಲ ಒಂದು ತಾಸು. ನಮ್ಮ ಮಧ್ಯೆ ಬೇಕಾದಷ್ಟು ನಮಗೆ ರೇಟ್ ಸಿಗ್ತದೆ. ಆದ್ರೆ ನಮ್ಮ ರೈತರು ಹಾಕಿರೋ ಬೆಳೆಯನ್ನ ಅಲ್ಲಿಗೆ ಮೊಟಕುಗೊಳಿಸಿ ಕೈ ಬಿಟ್ಟು ಬಿಡ್ತಾರೆ. ಆದ್ರೆ ಅದ್ರ ಜೊತೆಗೆ ಪಾಮು ಹಾಗೆ ನಾನು ನಮ್ಮ ಸೊರಬ ತಾಲೂಕಿಗೆ ಪಾಮ್ ಇರಲಿಲ್ಲ, ಅಂದ್ರೆ ತಾಳೆ, ಅದನ್ನು ತಗೊಂಡು ಹೋಗ್ಬೇಕು ಅಂತ ಬಹಳ ಪ್ರಯತ್ನ ಮಾಡಿ ಶಿವಮೊಗ್ಗ ತೋಟಗಾರಿಕೆ ಇಲಾಖೆಯಿಂದ ಪ್ರಯತ್ನ ಪಟ್ಟು ತಗೊಂಡು ಹೋದೆ ಅಲ್ಲಿಗೆ, ನಮ್ಮ ಸೊರಬ ತಾಲೂಕಿಗೆ. ಅಲ್ಲಿ ಗರಿಗೆದರ್ಸ್ಬೇಕು ಅಂದಲ್ಲಿ ಒಂದು 50 ಜನ ರೈತರಲ್ಲಿ ಒಂದು 20-25 ಜನ ರೈತರು ಉಳಿದಿದ್ದೀವಿ. ಆದ್ರೆ ಅವರು ಅದರಲ್ಲಿ ಸವಿ ಉಂಡಿದ್ದಾರೆ. ಕೆಲವರು ತೆಗೆದ್ರು, ಏ ತಾಳೆಯಿಂದ ಉಪಯೋಗ ಇಲ್ಲ, ಹಾಳಾಗಿದೆ, ಹೀಗೆ ಇಲ್ಲಿ BBOPL ಮಾಡಿದ್ರು, ಅವರು ಓಡಿ ಹೋದ್ರು, ಹಾಗೆ ಹೀಗೆ. ಅವಾಗ ನಾವು ಹಾಕಿದ 2.5 ರೂಪಾಯಿ ಕೆಜಿ ಇತ್ತು, ಈಗ 18 ರೂಪಾಯಿ ಕೆಜಿ ಆಗಿದೆ ತಾಳೆ. ನಮ್ಮ
ಶ್ರೀಮತಿ ಕಮಲಮ್ಮ ಕೋಂ ಚಿಕ್ಕಪ್ಪ.